Hello, welcome to my channel. ಇವತ್ತು ಇಡ್ಲಿ ಜೊತೆ ತಿನ್ನುವಂಗೆ ಒಂದು ಸಾಂಬಾರು ಮಾಡೋಣ, vegetable sambar. ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರ್ನು. ಫಸ್ಟ್ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡಿನಿ, ಅದಾದಮೇಲೆ ಜೀರಿಗೆ, ಸಾಸ್ವೆ, ಆಮೇಲೆ ಒಂದು ಬ್ಯಾಡಗಿ ಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡಿನಿ. ಆಮೇಲೆ ಆನಿಯನ್, ಉದ್ದುದಕ್ಕೆ ಹೆಚ್ಕೊಂಡಿರೋ ಆನಿಯನ್, ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗುವಂಗೆ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾ ಹೆಚ್ಚಿಟ್ಕೊಂಡಿರೋಂಥ ವೆಜಿಟೇಬಲ್ಸ್ ಎಲ್ಲನೂ ಹಾಕ್ಕೋಬೇಕು. ನಾ ಇಲ್ಲೇ ಫ್ಲವರ್, ಪೊಟ್ಯಾಟೊ, ಕ್ಯಾರೆಟ್, ಬೀನ್ಸ್ ಮತ್ತು ಕಾಲಿಫ್ಲವರ್, ಆಮೇಲೆ ಒಂದೇ ಒಂದು ಸಣ್ಣದು ಇತ್ತು ಬದ್ನಿಕಾಯಿ, ಅದನ್ನು ಯೂಸ್ ಮಾಡೀನಿ. ಅದಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಾ ಇಲ್ಲೇ ಖಾರದ ಪುಡಿ ಯೂಸ್ ಮಾಡೀನಿ, ಆಮೇಲೆ ಹಲ್ದಿ ಪೌಡರ್, ಆಮೇಲೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿನಿ. ಇದೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ಮೇಲೆ ನೀವು ಒಂದು ಸ್ವಲ್ಪ ಟೊಮ್ಯಾಟೊ ಹಾಕ್ಕೋಬೋದು, ಅರ್ಧ ಹಾಕ್ಕೊಂಡ್ರು ಸಾಕಾಗತ್ತೆ. ಟೊಮೆಟೊ ಎಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಹುಣ್ಸೆಹಣ್ಣು ರಸ ಹಾಕ್ಕೋಬೇಕು. ನಿಮ್ಮ ಟೇಸ್ಟಿಗೆ ತಕ್ಕಾಗ ಹುಳಿ ಜಾಸ್ತಿ ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಸ್ವಲ್ಪ ಹಾಕೋರಿ. ಆ ವೆಜಿಟೇಬಲ್ಸ್ ಎಲ್ಲ ಫಿಫ್ಟಿ ಪರ್ಸೆಂಟ್ ಅಷ್ಟೇ ಬಾಯ್ಲ್ ಆಗಬೇಕು. ಅದಕ್ಕೆ ನಾ ಇಲ್ಲೊಂದು ಸ್ವಲ್ಪ ಮುಚ್ಕೊಂಡು ಬೇಯಿಸ್ಕೊಂಡಿನಿ. ಅಷ್ಟು ಫಿಫ್ಟಿ ಪರ್ಸೆಂಟ್ ಬೆಂದರೆ ಸಾಕಾಗತ್ತೆ. ನಾನು ಇಲ್ಲೇ ಬ್ಯಾಳಿ ಮೊದಲು ವಿಷಲ್ ಹೊಡೆಸ್ಕೊಂಡು ಇಟ್ಕೊಂಡಿದ್ದೆ, ತೊಗರಿ ಬ್ಯಾಳಿ, ಇದನ್ನು ಹಾಕ್ಕೊಳತ್ತೀನಿ. ಆಮೇಲೆ ನಿಮ್ಗೆ ಎಷ್ಟು ನೀರು ಬೇಕೋ ಕ್ವಾಂಟಿಟಿ ಅಷ್ಟು ನೀವು ಹಾಕ್ಕೋಬೋದು. ಅದಾಗಿಂದ ಒಂದು ಸ್ವಲ್ಪ ನಾನು ಬೆಲ್ಲ ಹಾಕಿ ಯೂಸ್ ಮಾಡತ್ತೀನಿ. ನಾ ಇಲ್ಲಿ ಫಿಫ್ಟಿ ಪರ್ಸೆಂಟ್ ಬೇಯಿಸ್ಕೊರಿ ಅಂತ ಅಷ್ಟೇ ಅಂದೆ, ಯಾಕಂದ್ರೆ ಅದು ಕ್ರನ್ vegetable sambar ಆದ್ಮೇಲೂ ಕ್ರಂಚಿನೆಸ್ ಇರ್ಬೇಕು, ಆಮೇಲೆ ಒಳಗೆ ಸಾಫ್ಟ್ ಇರ್ಬೇಕು. ಆ ರೀತಿ ಆಗ್ಬೇಕಂದ್ರೆ ನೀವು ಹಂಗೆ ಆಗ್ಬೇಕಂದ್ರೆ ನೀವು ಮುಂಚೆ ಆಯಿಲ್ ಒಳಗೆ ಏನು ಫ್ರೈ ಮಾಡ್ಕೊಂಡಿರ್ತಾರಲ್ಲ ಅಷ್ಟ್ರ ಮೇಲೆ ಬೆಂದ್ರೆ ಸಾಕಾಗತ್ತೆ. ಅದಾದ್ಮೇಲೆ ನೀವು ಈಗ ಏನು ನೀರು ಹಾಕೊಂಡು ಕಾ ಬೇಯಿಸ್ಕೋತಿರಲ್ಲ, ಈಗ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ್ರು ಜಾಸ್ತಿ ಹಣ್ಣಾಗುವಂಗೆ ಬೇಯಿಸ್ಕೊಬೇಡ್ರಿ, ಒಂದು ಲೈಟಾಗಿ ಒಂದು ಕುದಿ ಬಂದಾಗ ನಿಮ್ಗೆ ಸಾಕಾಗತ್ತೆ ಅಷ್ಟು. ಅಷ್ಟ್ರ ಮೇಲೆ ಸಾಂಬಾರು ಅಂದ್ರೆ ವೆಜಿಟೇಬಲ್ಸ್ ಎಲ್ಲ ನೀಟಾಗಿ ಕುದ್ದಿರ್ತಾವೆ ನೋಡ್ರಿ. ಇಡ್ಲಿ ಸಾಂಬಾರು, ಚಟ್ನಿ, ಆಮೇಲೆ ವಡ, ಈ ರೆಸಿಪಿನೂ ನಾನು ಶೇರ್ ಮಾಡ್ತೀನಿ ಮುಂದಿನ ವಿಡಿಯೋಸ್ ಒಳಗೆ. ಎಂಥ ಕಾಂಬಿನೇಷನ್ ಅಲ್ಲ, ನೀವು ಟ್ರೈ ಮಾಡಿರಿ, ಹೆಂಗೈತೆ ಅಂತ ಹೇಳ್ರಿ. Thank you, see you in the next vlog.